ನಮಸ್ತೆ, welcome to YOYO TV Kannada. ಸಾಮಾನ್ಯವಾಗಿ ರಾಜಕಾರಣಿಗಳ ಮಾತು ಅಂದ್ರೆ ಏನೇನೋ ಪೀಠಿಕೆ, ಜಾಗರೂಕತೆಯ ನಡೆ ಅಂತಾನೆ ಹೇಳ್ಬಹುದು. ಆದ್ರೆ ಕೆಲವೇ ಕೆಲವು ನಾಯಕರಿದ್ದಾರೆ, ಅವರು ನೇರವಾಗಿ ನಿಖರವಾಗಿ ಮಾತನಾಡ್ತಾರೆ. ಅದು ನಿಶ್ಚಲವಾಗಿಯೂ ಕೂಡ ಕಾಣಬಹುದು. ನಮ್ಮ ಕೇಂದ್ರ ಸಚಿವ Nitin Gadkari ಅಂತವರಲ್ಲಿ ಒಬ್ರು. ಇತ್ತೀಚೆಗೆ ಅವರು ಒಂದು ಕಾರ್ಯಕ್ರಮದಲ್ಲಿ ಅಂತಹದ್ದನ್ನೇ ಮಾತನಾಡಿದ್ದಾರೆ. ಅದು ಇಡೀ ದೇಶದಲ್ಲೇ ಸಖತ್ ವೈರಲ್ ಆಗಿದೆ. ಜನರನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಮೂರ್ಖರನ್ನಾಗಿ ಮಾಡಬಲ್ಲವರನ್ನೇ ಹೆಚ್ಚಾಗಿ ಅತ್ಯುತ್ತಮ ನಾಯಕರೆಂದು ನೋಡಲಾಗುತ್ತದೆ ಅಂತ ಅವರು ಹೇಳಿದ್ದಾರೆ. ಕೇಳೋಕೆ ಅವರ ಮಾತು ಶಾಕ್ ಆದ್ರೂ ಅವರು ಈ ಮಾತು ಯಾಕೆ ಹೇಳಿದ್ರು, ಇದರ ಹಿಂದಿರುವ ರಾಜಕೀಯ ರಹಸ್ಯವೇನು ಅಂತ ನೋಡೋಣ ಬನ್ನಿ. ಹೌದು, ನಾಗ್ಪುರದಲ್ಲಿ ನಡೆದ ಅಖಿಲ ಭಾರತೀಯ ಮಹಾನುಭಾವ ಪರಿಷತ್ ಕಾರ್ಯಕ್ರಮದಲ್ಲಿ ಗಡ್ಕರಿ ಅವರು ಮಾತನಾಡಿದ್ರು. ಈ ವೇಳೆ ರಾಜಕೀಯದ ಕಠಿಣ ಸತ್ಯವನ್ನ ಬಿಚ್ಚಿಟ್ರು. ನೋಡಿ, ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕವಾಗಿ ಇರುವುದು ಎಷ್ಟು ಕಷ್ಟ ಅಂತ ಅವರು ವಿವರಿಸಿದ್ರು. ಮಾತನಾಡೋದು ಸುಲಭ, ಆದ್ರೆ ಹೇಳಿದ ಮಾತನ್ನ ಮಾಡೋದು ಬಹಳ ಕಷ್ಟ. ಇನ್ನೊಂದು ಕಡೆ ಮನಸ್ಸಿನಿಂದ ಸತ್ಯವನ್ನ ನೇರವಾಗಿ ಬಹಿರಂಗವಾಗಿ ಹೇಳಿದ್ರೆ ಅದು ರಾಜಕೀಯದಲ್ಲಿ ನಿರುತ್ಸಾಹವನ್ನ ತರುತ್ತದೆ ಅಂತ ಹೇಳಿದ್ರು. ಇದೇ ವೇಳೆ ಗಡ್ಕರಿ ಅವರು ಒಂದು ಜನಪ್ರಿಯ ಮರಾಠಿ ಗಾದೆಯನ್ನು ಕೂಡ ಉದಾಹರಣೆಯಾಗಿ ಕೊಟ್ರು. ಔಸ್ ನವಸೆ ಗೌಸೆ ಅಂತ. ಅದರ ಅರ್ಥವೇನು ಅಂದ್ರೆ, ಜನರನ್ನ ತಮ್ಮ ಮಾತುಗಳಿಂದ ಮೂರ್ಖರನ್ನಾಗಿಸಬಲ್ಲವರನ್ನ ಮಾತ್ರ ಉತ್ತಮ ನಾಯಕರು ಅಂತ ಹೇಳಲಾಗುತ್ತದೆ. ರಾಜಕೀಯದಲ್ಲಿ ಜನರಿಗೆ ಎಷ್ಟು ಸುಲಭವಾಗಿ ಸುಳ್ಳು ಹೇಳಬಹುದು ಅಥವಾ ಮೋಸ ಮಾಡಬಹುದು ಎನ್ನುವುದರ ಮೇಲೆ ನಾಯಕತ್ವವನ್ನ ನಿರ್ಧರಿಸಲಾಗುತ್ತದೆ ಅಂತ ಅವರು ನೇರವಾಗಿ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಪ್ರಮುಖ ಅಂಶ ಅಂದ್ರೆ, ಗಡ್ಕರಿ ಅವರು ತಾವು ಈ ರೀತಿಯ ರಾಜಕಾರಣವನ್ನ ನಂಬಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರಾಮಾಣಿಕತೆ, ವಿಶ್ವಾಸ ಮತ್ತು ಸತ್ಯದಂತಹ ಮೌಲ್ಯಗಳನ್ನ ಅನುಸರಿಸುತ್ತಾರೆ ಅಂತ ಹೇಳಿದ್ರು. ತಾವು ಹೇಳಿದ್ದು ರಾಜಕೀಯದ ಕಹಿ ವಾಸ್ತವ, ಆದ್ರೆ ತಮ್ಮ ಜೀವನದಲ್ಲಿ ಆ ನೈತಿಕತೆಗೆ ಪ್ರಾಮುಖ್ಯತೆ ಕೊಡುತ್ತವೆ ಅನ್ನೋ ಸಂದೇಶವನ್ನ ಗಡ್ಕರಿ ಅವರು ನೀಡಿದ್ದಾರೆ. ಅದೇ ರೀತಿ ಅವರು ರಾಜಕೀಯದಲ್ಲಿ ಶಾರ್ಟ್ಕಟ್ಗಳ ಬಗ್ಗೆ ಕೂಡ ಗಂಭೀರವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ನೋಡಿ, ಕೆಲವೊಮ್ಮೆ ಸಮಯ ಉಳಿಸಲು ಸಿಗ್ನಲ್ ಜಂಪ್ ಮಾಡಬಹುದು, ನಿಯಮ ಮುರಿಯಬಹುದು. ಆದ್ರೆ ಒಬ್ಬ ತತ್ವಜ್ಞಾನಿ ಹೇಳಿದಂತೆ ಶಾರ್ಟ್ಕಟ್ ನಿಮ್ಮನ್ನ ಶಾರ್ಟ್ಕಟ್ ಮಾಡುತ್ತದೆ. ಅಂದ್ರೆ ತಾತ್ಕಾಲಿಕ ಲಾಭಕ್ಕಾಗಿ ಮಾಡಿದ ಶಾರ್ಟ್ಕಟ್ ಕೊನೆಗೆ ನಮ್ಮನ್ನೇ ನಷ್ಟಕ್ಕೆ ತಳ್ಳುತ್ತದೆ. ಇದು ದೀರ್ಘಾವಧಿಯಲ್ಲಿ ವಿಶ್ವಾಸವನ್ನ ಹಾಳು ಮಾಡುತ್ತದೆ ಅಂತ ವಿವರಿಸಿದ್ರು. ಒಟ್ಟಾರೆ ಅಂತಿಮವಾಗಿ ಗಡ್ಕರಿ ಅವರು ಭಗವದ್ಗೀತೆಯನ್ನ ಉಲ್ಲೇಖಿಸಿದ್ರು. ಭಗವದ್ಗೀತೆಯಲ್ಲಿ ಭಗವಾನ್ ಕೃಷ್ಣ ಹೇಳಿದಂತೆ ಶಾಶ್ವತವಾದ ಯಶಸ್ಸು ಸತ್ಯಕ್ಕೆ ಮಾತ್ರ ಸೇರಿತು. ಹಾಗಾಗಿ ಕೊನೆಯಲ್ಲಿ ಸತ್ಯವೇ ಯಾವಾಗ್ಲೂ ಗೆಲ್ಲುತ್ತೆ ಎಂದು ತಮ್ಮ ಭಾಷಣಕ್ಕೆ ಮುಕ್ತಾಯ ಹಾಡಿದ್ರು. ಒಟ್ಟಿನಲ್ಲಿ ಗಡ್ಕರಿ ಅವರ ಮಾತುಗಳು ಕೇವಲ ಒಂದು ರಾಜಕೀಯ ಹೇಳಿಕೆಯಾಗಿರ್ಲಿಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಒಳಗೆ ನಡೆಯುತ್ತಿರುವ ಒಂದು ದೊಡ್ಡ ವಿಮರ್ಶೆ ಆಗಿತ್ತು. ಸತ್ಯ ಮತ್ತು ಸುಳ್ಳು, ವಿಶ್ವಾಸ ಮತ್ತು ಮೋಸದ ನಡುವಿನ ವ್ಯತ್ಯಾಸವನ್ನ ಅವರು ಈ ಮೂಲಕ ನೇರವಾಗಿ ನಮ್ಮ ಮುಂದಿಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.